ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal I G YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಇನ್ಸ್ಟಾಗ್ರಾಮ್ನ ಹೊಸ ಫೀಚರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಈ ಒಂದು ಫ್ಯೂಚರ್ ಏನಪ್ಪಾ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಸೊ ನಿಮ್ದು ಒಂದು ಫೋಟೋ ಇದೆ, ಓಕೆನಾ? ಸೊ ನಿಮ್ಮ ಒಂದು ಫೋಟೋನಲ್ಲಿ ಬ್ಯಾಕ್ ಗ್ರೌಂಡ್ ಏನಿದೆ ಅದನ್ನ ಚೇಂಜ್ ಮಾಡ್ಬೋದು ಅಥವಾ ರಿಮೂವ್ ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಒಂದು ಡ್ರೆಸ್ನ ಕಲರ್ ಇರ್ಬೋದು, ಅದನ್ನು ಕೂಡ ಚೇಂಜ್ ಮಾಡ್ಬೋದು. ಹಾಗೆ ನಿಮ್ಮ ಒಂದು ಫೋಟೋದಲ್ಲಿ ಯಾವ್ದಾದ್ರು ಒಂದು ಎಕ್ಸ್ಟ್ರಾ ಥಿಂಗ್ ಇದ್ರೆ ಅದನ್ನು ಕೂಡ ರಿಮೂವ್ ಕೂಡ ಮಾಡ್ಬೋದು. ಸೊ ಈ ಒಂದು ಫ್ಯೂಚರ್ ತುಂಬಾನೇ ಸೈಕ್ ಆಗಿದೆ ಅಂತ ಹೇಳ್ಬೋದು. ಸೊ ಬನ್ನಿ ಹಾಗಾದ್ರೆ ಇದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ because ನಾವು ಹಾಕುವಂತ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ಸೊ ಬನ್ನಿ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಬನ್ನಿ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಸ್ಟೋರಿ ಅಂತ ಹೇಳಿ ಹಾಕ್ತಿರಲ್ಲ ಯಾವಾಗಲೂ, ಸೊ ಅದನ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಪ್ಲಸ್ ಐಕಾನ್ ಕಾಣ್ತಾ ಇದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಒಂದು ಯಾವ್ದಾದ್ರು ಒಂದು ನಿಮ್ಮ ಒಂದು ಫೋಟೋ ಆಗಿರ್ಬೋದು, ಯಾವ್ದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡಿ, ಓಕೆನಾ? ಸೊ ಇಲ್ಲಿ ನಾನು ಒಂದು ನನ್ನ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನು ಒಂದು ನನ್ನ ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು ಸೈಡ್ ಕಡೆ ಎ ಅಂತೇಳಿ ಕಾಣ್ತಾ ಇದೆ, ಹಾಗೆ ಸ್ಟಿಕ್ಕರ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ತುಂಬಾನೇ ಆಪ್ಷನ್ ಕಾಣ್ತಾ ಇದೆ. ಅಲ್ಲಿ ಲಾಸ್ಟ್ ಕಡೆ ಒಂದು ಮಾರ್ಕ್ ಕಾಣ್ತಾ ಇದೆ ಗೊತ್ತಾ, ಆರೋ ಮಾರ್ಕ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇನ್ನೂ ಫ್ಯೂಚರ್ಸ್ ಕಾಣುತ್ತೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು ರೀಸ್ಟೈಲ್ ಅಂತ ಹೇಳಿ ಒಂದು ಆಪ್ಷನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿ ಪೇಜ್ ಕಾಣುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ಆಡ್ ಅಂತ ಇದೆ, ಹಾಗೆ ರಿಮೂವ್ ಅಂತ ಇದೆ, ಹಾಗೆ ಚೇಂಜ್ ಅಂತ ಇದೆ. ಸೊ ಇಲ್ಲಿ ಫಸ್ಟ್ ನಾನು ಆಡ್ ಅಂತ ಹೇಳಿ ಕೊಡ್ತೀನಿ. ಹಾಗೆ ಇಲ್ಲಿ ಕೆಳಗಡೆ ಆಡ್ ಅಂತ ಹೇಳಿ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಈ ರೀತಿ ಪೇಜ್ ಕಾಣುತ್ತೆ. ಅದಾದ್ಮೇಲೆ ನಿಮ್ಗೆ ಏನಾದ್ರೂ ಕೂಡ ಆಡ್ ಮಾಡ್ಬೋದು. ನಿಮ್ಗೆ ಆಡ್ ಅ ಫ್ಲವರ್ ಅಂತ ಹೇಳಿ ನಾನು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನಾನು ಕೊಟ್ಟೆ ಆಡ್ ಅ ಫ್ಲವರ್ ಅಂತ ಹೇಳಿ ಕ್ಲಿಕ್ ಮಾಡಿದ್ದೀನಿ. ಸೊ ಸ್ವಲ್ಪ ಟೈಮ್ ತಗೊಳುತ್ತೆ, ನೀವು ಕಾಯ್ಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫ್ಲವರ್ ಬಂದಿದೆ. ಸೊ ಇದನ್ನು ಕೂಡ ನೀವು ಇದು ಮಾಡ್ಬೋದು. ಫ್ಲವ್ ಎಕ್ಸಾಂಪಲ್ ಇದು ಕೊಟ್ಟಿರೋದು ನಾನು. ಸೊ ನಿಮಗೆ ಬೇರೆ ಏನೋ ಕೈಯಲ್ಲಿ ರೋಸ್ ಆಗಿರ್ಬೋದು ಅಥವಾ ಏನಾದರೂ ಆಗಿರ್ಬೋದು. ಸೊ ತುಂಬಾನೇ ಫ್ಯೂಚರ್ಸ್ ಇದೆ, ಇದನ್ನ ಕೂಡ ನೀವು ಆ್ಯಡ್ ಮಾಡ್ಬೋದು. ಹಾಗೆ ಇದನ್ನ ನಾನು ಅಂಡು ಮಾಡ್ತೀನಿ. ಹಾಗೆ ರಿಮೂವ್ ಅಂತ ಇದೆ, ಸೊ ಓಕೆನಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂತೀನಿ ಇವಾಗ. ಸೊ ರಿಮೂವ್ ಅಂತ ಇದೆ. ಸೊ ನಾವು ಇವಾಗ ಬ್ಯಾಕ್ಗ್ರೌಂಡ್ ಏನ್ ಬ್ಲ್ಯಾಕ್ ಇದೆ, ಸೊ ಅದನ್ನ ರಿಮೂವ್ ಮಾಡ್ತೀನಿ. ಸೊ ರಿಮೂವ್ ಬ್ಯಾಕ್ಗ್ರೌಂಡ್ ಅಂತ ಹೇಳಿ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಅಪ್ರೂವಲ್ ಕೊಟ್ಟೆ, ಹಾಗೆ ರಿಮೂವ್ ಆಗ್ತಾ ಇದೆ. ಸೊ ಇದಕ್ಕೂ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ.
ಇಲ್ಲಿ ನೋಡ್ತಾ ಇರ್ಬೋದು, ಏನಾದರೂ ಆ್ಯಡ್ ಮಾಡ್ಬೋದು ಅಥವಾ ಚೇಂಜ್ ಮಾಡ್ಬೋದು ಅಥವಾ ಏನು ರಿಮೂವ್ ಕೂಡ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಗ್ರೌಂಡ್ ಬ್ಲ್ಯಾಕ್ ಏನಿತ್ತು ಅದು ರಿಮೂವ್ ಆಗಿದೆ, ಓಕೆನಾ? ಸೊ ಈ ರೀತಿಯಾಗಿ ನೀವು ಕೂಡ ಏನು ನಿಮ್ಮ ಒಂದು ಫೋಟೋಸ್ನಲ್ಲಿ ಚೇಂಜಸ್ ಮಾಡ್ಬೋದು. ಸೊ ಇವಾಗ ಇದನ್ನ ನಾನು ಅಂಡು ಮಾಡ್ತೀನಿ. ಹಾಗೆ ಚೇಂಜ್ ಅಂತ ಇದೆ ಗೊತ್ತಾ ಕೆಳಗಡೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಚೇಂಜ್ ಅಂತ ಇದೆ. ಸೊ ಇವಾಗ ನಾನು ಉಟ್ಟಿರುವಂತ ಸ್ಯಾರಿ ಕಲರ್ ರೆಡ್ ಇದೆ, ಇದನ್ನ ನಾನು ಕನ್ವರ್ಟ್ ಟು ಬ್ಲ್ಯಾಕ್ ಅಂತ ಹೇಳಿ ಮಾಡ್ತೀನಿ. Change sari colour into black ಅಂತ ಹೇಳಿ ಕೊಟ್ಟೆ. ಸೊ ನೀವು ಕೂಡ ಡ್ರೆಸ್ ಕಲರ್ ಚೇಂಜ್ ಆಗಿರ್ಬೋದು, ಏನಾದರೂ ಚೇಂಜ್ ಮಾಡ್ಬೋದು. ಸೊ ಇಲ್ಲಿ ನಾನು ನನ್ನ ಒಂದು ಸ್ಯಾರಿ ಕಲರ್ ರೆಡ್ ಇದೆ, ಅದನ್ನ ಬ್ಲ್ಯಾಕ್ ಮಾಡಿ ಅಂತ ಹೇಳಿ ಚೇಂಜ್ ಕೊಟ್ಟಿದ್ದೀನಿ. ಸೊ ಇದಕ್ಕೂ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಸೂಪರ್ ಆಗಿ ಏನು ರೆಡ್ ಇದ್ದಿದ್ದು ಬ್ಲ್ಯಾಕ್ ಆಗಿ ಕನ್ವರ್ಟ್ ಆಗಿದೆ. ಸೊ ಸೂಪರ್ ಅಂತ ಹೇಳ್ಬೋದು. ಈ ಒಂದು ಫೀಚರ್ ಏನಿದೆ ಸೈಕ್ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ನೀವು ಈಸಿಯಾಗಿ ಚೇಂಜ್ ಮಾಡ್ಬೋದು. ಸೊ ಎಲ್ಲವನ್ನ ಚೇಂಜ್ ಮಾಡ್ಬೋದು, ಹಾಗೆ ಆ್ಯಡ್ ಕೂಡ ಮಾಡ್ಬೋದು, ಹಾಗೆ ರಿಮೂವ್ ಕೂಡ ಮಾಡ್ಬೋದು. ಸೊ ಇಲ್ಲಿ ನಾನು ಒಂದು ನನ್ನ ಸ್ಯಾರಿ ಕಲರ್ ಬ್ಲ್ಯಾಕ್ ಮಾಡಿದ್ದೀನಿ. ಹಾಗೆ ಡನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಸ್ಟೋರಿ ಹಾಕ್ಬೇಕಂತ ಹೇಳಿದ್ರೆ ಏನಾದರೂ ಏನು ಬರ್ದ್ಬಿಟ್ಟು ಅಥವಾ ಹಾಗೆ ಹಾಕೋದಿದ್ರೆ ಹಾಗೆ ಹಾಕ್ಬೋದು. ಹಾಗೆ ಒಂದು ಮ್ಯೂಸಿಕ್ ಅನ್ನ ಕೊಟ್ಬಿಟ್ಟು ಸ್ಟೋರಿಗೆ ನೀವು ಅಪ್ಲೈ ಅಂತ ಕೊಟ್ರೆ ಸೊ ಈಸಿಯಾಗಿ ನಿಮ್ಮ ಒಂದು ಸ್ಟೋರಿ ಏನಿದೆ ಈಸಿಯಾಗಿ ಚೇಂಜ್ ಆಗುತ್ತೆ, ಹಾಗೆ ರಿಮೂವ್ ಆಗುತ್ತೆ. ಹಾಗೆ ನೀವು ಏನೋ ಹೊಸ ಹೊಸ ಥಿಂಗ್ಸ್ ಅನ್ನ ಆ್ಯಡ್ ಕೂಡ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ ಆಗಿ ಹಾಗೆ ಈಸಿಯಾಗಿ ಇನ್ಸ್ಟಾಗ್ರಾಮ್ ಫ್ಯೂಚರ್ ಅನ್ನ ಹೇಗೆ ನಾವು ಯೂಸ್ ಮಾಡ್ಬೋದು ಅಂತ ಹೇಳಿ. ಸೊ ಇದೇ ರೀತಿ ಸೈಕ್ ಆಗಿರೋ ಇನ್ಫಾರ್ಮೇಶನ್ಗೋಸ್ಕರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.